ದೀಪಾವಳಿ ಹಬ್ಬದ ನಿಮಿತ್ತ ಕಲಬುರಗಿ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಪಟಾಕಿಗಳ ಮಳಿಗೆಗಳಿದ್ದು, ಸಾರ್ವಜನಿಕರು ದೇಶೀಯ ಪಟಾಕಿಗಳು ಖರೀದಿಸಲು ಭೇಟಿ ನೀಡಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳಿ ಎಂದು ಅಂಗಡಿಯ ಮಾಲೀಕರು ಮನವಿ ಮಾಡಿಕೊಂಡಿದ್ದಾರೆ. Bureau report Chandrashekhar Kalburgi.
ನಗರದ ಸಾರ್ವಜನಿಕರಿಗೆ ದೀಪಾವಳಿ ಹಬ್ಬದ ಮುಂಚಿತ ಶುಭಾಶಯಗಳು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರೀ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಅಥರೈಸ್ ಅಂದ್ರೆ ಎಲ್ಲ ಪರ್ಮಿಷನ್ ಪಡೆದು ಏನದ ಮಾರಲಿಕ್ಕೆ ಇಲ್ಲಿ ಮಾರಾಟ ಸ್ಟಾರ್ಟ್ ಆಗಿದೆ ಅಪ್ಪ ಗ್ರೌಂಡ್ನಲ್ಲಿ. ಆದ ಕಾರಣ ಸಾರ್ವಜನಿಕರು ಅಲ್ಲಿ ಇಲ್ಲಿ ತೊಗೋಬೇಡ್ರಿ, ನಮಗೆ ಬಂದು ಇಲ್ಲಿ ಬಂದು ತಾವೇನದ ಪಟಾಕಿ ಅಪ್ಪ ಗ್ರೌಂಡ್ನೇ ಬಂದು ಯಾರ ಹತ್ರನೇ ಅಲ್ಲಿ ಅಪ್ಪ ಗ್ರೌಂಡ್ನೇ ಬಂದು 40 ಅಂಗಡಿ ಅದಾವ, ಯಾರ ಕಡೆ ಆದರೂ ತಾವು ಬಂದು ಖರೀದಿ ಮಾಡಬೇಕು. ಹಾಗೂ ಇನ್ನೊಂದು ಸೂಚನೆ ಏನಂದ್ರೆ, ಬರುವಾಗ ಒಂದು ಕೈಚೀಲ ತೆಗೆದುಕೊಂಡು ಬರಬೇಕಾಗಿ ತಮ್ಮಲ್ಲಿ ಕಳಕಳಿ.
ಸರ್,
ನಂಬಲ್ಲಿ ರೀಸನೇಬಲ್ ಇರ್ತದೆ ರೀ, ಒಳ್ಳೇದೇನದ
ಹಾಂ.
ವೆರೈಟೀಸ್ ಇರ್ತದೆ, ಕ್ವಾಲಿಟಿ ವೆರೈಟೀಸ್, ಗ್ರೀನ್ ಪಟಾಕ,
ಒಳ್ಳೆ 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 ಕ್ವಾಲಿಟಿ ಇರ್ತದೆ.
ಹ್ಞೂ
ಆಮೇಲೆ ಎಲ್ಲ ಹಸಿರು ಪಟಾಕಿಗಳು ಇರ್ತದೆ.
ಹಸಿರು ಪಟಾಕ ಇರ್ತದೆ.
ಹ್ಞೂ
ಆಮೇಲೆ ಏನದ ನಂಬಲ್ಲಿ ಏನದ ಅಂದ್ರೆ ಡಿಸ್ಕೌಂಟ್ ರೇಟ್ ರೀಸನೇಬಲ್ ಇರ್ತದೆ.
ಹ್ಞೂ
ನಾವು ಯಾಕಂದ್ರೆ ಡೈರೆಕ್ಟ್ ಎಲ್ಲರೂ ಶಿವಕಾಶಿದಿಂದ ತರ್ತಾರೆ, ಹಿಂಗಾಗಿ ರೇಟ್ ಏನದ ರೀಸನೇಬಲ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಸುಮ್ಮನೆ ಸ್ವಲ್ಪ ಸಲಕ್ಕೆ ಅಲ್ಲಿ ಇಲ್ಲಿ ತೊಗೊಂಡು ಪಟಾಕಿ ಹಾರಲಿಲ್ಲ ಅಂದ್ರೆ ದೀಪಾವಳಿ ನಾರಾಜ್ ಮಾಡ್ಕೋಬೇಡ್ರಿ.
ಹ್ಞೂ ಹ್ಞೂ.
ಸಾರ್ವಜನಿಕರಿಗೆ ಇದೊಂದು ಮನವಿ.
ನಮಸ್ಕಾರ ಎಲ್ಲರಿಗೂ. ದೀಪಾವಳಿ ಹಾಗೂ ಇವತ್ತು ದೀಪಾವಳಿ ಮೊದಲನೇ ಹಬ್ಬ ಧನ್ತೇರಸ್ದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಪಟಾಕಿ ಸ್ಟಾಲ್ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಶರಣಬಸವೇಶ್ವರ ಪಟಾಕಿ ಅಂಗಡಿಗಳ ಒಂದು ಸಮೂಹ ಇಲ್ಲಿದೆ. ಪ್ರತಿ ವರ್ಷಕ್ಕಿಂತ ಈ ಸಲ ಭಾಳ ವೆರೈಟಿ ಪಟಾಕಿಗಳು ಬಂದಿದ್ದಾವೆ. ಇವತ್ತು ನಮ್ಮದು ಮಾಮರು ಹೇಳ್ದಂಗೆ ಏನು ಅಲ್ಲಿ ಇಲ್ಲಿ ಕೆಲವೊಂದು ಕಡೆ ಮಾರ್ತಾರೆ, ಅದು ನಾಲ್ಕೇ ಕ್ವಾಲಿಟಿ ಪಟಾಕಿ ಇರುತ್ತೆ. ಅದಕ್ಕೆ ಅವರು ಅಧಿಕೃತ ಇದು ತಂದಿರಲ್ಲ. ಇನ್ನು ನಮ್ಮಲ್ಲಿರೋದೆಲ್ಲ ಕ್ವಾಲಿಟಿ ಪಟಾಕಿ ಇರುತ್ತೆ. ಅಂದರೆ ಸೋನಿ, ಸ್ಟ್ಯಾಂಡರ್ಡು, ಕಾಲೀಶ್ವರಿ, ಬ್ರ್ಯಾಂಡೆಡು ಮತ್ತು ಕ್ವಾಲಿಟಿ ಟೆಸ್ಟೆಡ್ ಪಟಾಕಿಗಳು ಇಲ್ಲಿ ತೊಗೊಂಬಂದಿದ್ದಿರ್ತವೆ. ವೆರೈಟಿ ಭಾಳ ಬಂದಿದ್ದಾವೆ. ಪೈಲೆ ಎಲ್ಲ ಬರೀ ಇದು ಸಿಗ್ತಿತ್ತು, ಈಗೆಲ್ಲ ಡ್ರೋನ್ ಅಂತ, ಹೆಲಿಕಾಪ್ಟರ್ ಅಂತ ಸಾಕಷ್ಟು ವೆರೈಟಿ ಪಟಾಕಿಗಳು, ಎಲ್ಲ ಗ್ರೀನ್ ಪಟಾಕಿಗಳು ಬರ್ತದೆ. ಅದೇ ರೀತಿ ನಾವು ಜಿಲ್ಲಾಡಳಿತಕ್ಕೂ ಮತ್ತು ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತೀವಿ. ಒಳ್ಳೆ ರೀತಿ ಸುಸಜ್ಜಿತ. ಪ್ರತಿ ಸರ್ತ ನಮ್ಗೆ ಏನಾದರೂ ಒಂದು ಅನನುಕೂಲ ಆಗ್ತಾಯಿತ್ತು. ಈ ವರ್ಷ ಒಳ್ಳೆ ರೀತಿಯ ನಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದ ಹೇಳ್ತೀವಿ. ಅದೇ ರೀತಿ ಎಲ್ಲ ಡಿಪಾರ್ಟ್ಮೆಂಟ್ದವರು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಸಾರ್ವಜನಿಕರು ಇದಕ್ಕೆ ಸದುಪಯೋಗ ತಗೊಂಡು ಪಟಾಕಿ ದೀಪಾವಳಿ ಹಬ್ಬ ಆಚರಿಸ್ಬೇಕಂತ ವಿನಂತಿ.
हर साल की तरह
40 दुकान है। 40 दुकान के अंदर आप आके आपका पटाखी का ये करने के वास्ते और सब तरफ गुलबर्गे में मिलता है, वो पटाखी ग्रीन नहीं रहता। ग्रीन पटाखे के लिए आज दिल्ली गवर्नमेंट भी, सेंट्रल गवर्नमेंट भी ये करे सो है, उसके लिए हम भी ज़्यादा से ज़्यादा ग्रीन पटाखे का यूज़ किए हैं। और उसके अंदर ग्रीन के पटाखे के अंदर क्या है बोले तो आपको पूरा वेराइटीज़ मिलता, बच्चों के लिए छोटे से आइटम लेके बड़े के आइटम तक मिलता है, फैंसी आइटम रहता है, हर आइटम रहता है। और उसमें क्या रहता, क्वांटिटी क्या रहता, पोल्यूशन कम रहता। उसके वजह से आप हमारे जात्रा मैदान के अंदर आके परचेस करना बोल के मेरा विनती है। सभी हमारे गुलबर्गा वासियों के लिए हैप्पी दिवाली, शुभकामनाएं, हैप्पी दिवाली।
ಗುಲ್ಬರ್ಗ ಮಹಾಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ದೀಪಾವಳಿಯ ಸಲುವಾಗಿ ನಾವು ಪಟಾಕ ಅಂಗಡಿಗಳನ್ನು ಹಾಕಿದ್ದೀವಿ. ನಮ್ಮಲ್ಲಿ ಸ್ವದೇಶಿ, ನಮ್ಮಲ್ಲಿ ಇಲ್ಲಿ ನಮ್ಮ ದೇಶದಾಗ ಆಗಿ ತಯಾರಾಗ್ತಕ್ಕಂಥ ಪಟಾಕಿಗಳನ್ನೇ ನಾವು ಮಾರ್ತೀವಿ. ಚೈನಾ ಪಟಾಕಿ ಅವು ಯಾವ ಬೇರೆ ಸಿಗಂಗಿಲ್ಲ. ನಮ್ಮಲ್ಲಿ ಗ್ರೀನ್ ಪಟಾಕನೇ ಮಾರ್ತೀವಿ. ತಾವು ನಮ್ಮ ಗುಲ್ಬರ್ಗ ನಾಗರಿಕರು ಪಟಾಕಿಗಳನ್ನು ಖರೀದಿ ಮಾಡ್ಲಿಕ್ಕೆ ಬಂದಾಗ ತಾವು ದಯಮಾಡಿ ನಮ್ಮಲ್ಲಿ ಒಂದು ಮನವಿ, ಕಳಕಳಿ ಮನವಿ ಮಾಡ್ತೀವಪ್ಪ ಅಂದ್ರೆ, ತಾವು ಬರುವಾಗ ಒಂದು ಕೈಚೀಲ ತೊಗೊಂಡ್ಬರ್ಬೇಕು. ಕ್ಯಾರಿ ಬ್ಯಾಗ್ ಎಲ್ಲ ಬಂದ್ ಮಾಡಿದಾರೆ, ಅದ್ರ ಕೈಚೀಲ ತೊಗೊಂಡ್ಬಂದು ನಮಗೆ ಸಹಕರಿಸ್ಬೇಕು. ಎಲ್ಲ ಥರದ ಪಟಾಕಿಗಳು ನಮ್ಮ ಇವರು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಚನ್ನವೀರ್ ಲಿಂಗಣ್ಣವರು ಹೇಳಿದ ಪ್ರಕಾರ ನಮ್ಮಲ್ಲಿ ಎಲ್ಲ ವೆರೈಟಿ ಪಟಾಕಿಗಳು ಅವ. ಈಗ ಅಲ್ಲಿ ಬಜಾರ್ದಾಗ ಏನಾರ ಸಿಗ್ತಿರ್ಬೇಕು, ಬಂಡಿ ಮೇಲೆ ಅವೇನು ಆ ನಮ್ಮನ್ನ ಇಲ್ಲ. ಎಲ್ಲ ವೆರೈಟಿ ನಮ್ಮ ಪಟಾಕಿಗಳವ, ಎಲ್ಲ India ದಾಗ ಆಗಿ ಮೇಡಾಗಿ ಪಟಾಕಿಗಳವ, ಸ್ವದೇಶಿ ಪಟಾಕಿಗಳವ. ತಾವೆಲ್ಲರೂ ಬಂದು ನಾವೆಲ್ಲ ಲೈಸೆನ್ಸ್ ಹೋಲ್ಡರ್ ಇದ್ದೀವಿ. ಎಲ್ಲ ನಮ್ಗೆ ನಮ್ಮ ಗೌರ್ಮೆಂಟ್ ಆಫೀಸರ್ಸ್ ಎಲ್ಲ ಒಟ್ಟು ಸಹಕಾರ ಮಾಡಿದ್ದಾರೆ. ಎಲ್ಲ ಇದರಿಂದ ನಾವು ಪಟಾಕಿಗಳನ್ನು ಫೈರ್, ನಮ್ಮ PWD ಮತ್ತು ಕಾರ್ಪೊರೇಷನ್ನು, ತಹಸೀಲು, KEB ಎಲ್ಲ ನಮ್ಮ ಆಫೀಸರ್ಸ್ಗಳು ಎಲ್ಲ ಸಪೋರ್ಟ್ ಮಾಡಿಸಿ ನಮಗೆ ಒಳ್ಳೆಯ ಥರದ ಇದು ಮಾಡಿಕೊಟ್ಟಿದ್ದಾರೆ, ಅನುಕೂಲ ಮಾಡಿಕೊಟ್ಟ ಮಾರ್ಗ ಮಾಡ್ಕೊಂಡು. ಅದಕ್ಕೆ ತಾವೆಲ್ಲರೂ ಗುಲ್ಬರ್ಗ ಜನತೆಗಳು ಬಂದು ಪಟಾಕಿಗಳನ್ನು ಖರೀದಿ ಮಾಡಿ ವಿಜೃಂಭಣೆಯಿಂದ ದೀಪಾವಳಿ ಆಚರಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.